ಅದು ಕೃಷಿ ಇಲಾಖೆಗೆ ಸೇರಿದ ಜಾಗ. ಆ ಜಾಗದಿಂದ ಅಕ್ರಮ ಮಣ್ಣು ಸಾಗಾಣಿಕೆ ಮಾಡಲಾಗುತ್ತಿದೆ ಎಂದು ಶಾಸಕರು ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿದ್ರು. ಆಗ ಗ್ರಾಮಸ್ಥರು ಶಾಸಕರ ನಡುವೆ ಮಾತಿನ ಚಕಮಕಿ ನಡೆಸಿದ್ದು, ಶಾಸಕರು ಜಾತಿ ನಿಂದನೆ ಮಾಡಿದ್ದಾರೆಂದು ಶಾಸಕರ ವಿರುದ್ಧ ಜಾತಿ ನಿಂದನೆ ಪ್ರಕರಣ ಕೂಡ ದಾಖಲಾಗಿತ್ತು. ಇದನ್ನೇ ಅಸ್ತ್ರವಾಗಿಸಿಕೊಂಡ bjp ಬೃಹತ್ ಪ್ರತಿಭಟನೆ ನಡೆಸಿ ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿತಲ್ಲದೆ ಮಣ್ಣು ಸಾಗಾಣಿಕೆ ಮಾಡಿದವರ ವಿರುದ್ಧ ದೂರು ನೀಡಿದೆ. ಈ ಕುರಿತು ಸಂಪೂರ್ಣ ವರದಿ ಇಲ್ಲಿದೆ.
ಸಚಿವ SSMallikarjun ವಿರುದ್ಧ ಜಿಲ್ಲಾ bjp ಬೃಹತ್ ಪ್ರತಿಭಟನೆ. ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ bjp ಕಾರ್ಯಕರ್ತರ ಆಕ್ರೋಶ. ಉಸ್ತುವಾರಿ ಸಚಿವ SSMallikarjun ಭಾವಚಿತ್ರ ಸುಟ್ಟು ಆಕ್ರೋಶ. ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸುತ್ತಿರುವ bjp ಕಾರ್ಯಕರ್ತರು. ಪೊಲೀಸ್ ಠಾಣೆಯ ಒಳಗೆ ಕುಳಿತು ಎಸ್ಪಿ ಸ್ಥಳಕ್ಕೆ ಆಗಮಿಸುವಂತೆ ಪಟ್ಟು ಹಿಡಿದಿರುವ bjp ನಾಯಕರು. ಉಸ್ತುವಾರಿ ಸಚಿವ SSMallikarjun ಭಾವಚಿತ್ರ ಸುಟ್ಟು ಆಕ್ರೋಶ ಹೊರಹಾಕುತ್ತಿರುವ ಕಾರ್ಯಕರ್ತರು. ಇದೆಲ್ಲ ಕಂಡು ಬಂದಿದ್ದು davanagere ಗ್ರಾಮಾಂತರ ಪೊಲೀಸ್ ಠಾಣೆಯ ಎದುರು.
ನಿಮ್ ಇಲಾಖೆ ಏನ್ ಮಾಡ್ತಾ ಇತ್ತು ಅಂತ ಅದಕ್ಕೆ ಉತ್ತರ ಬೇಕು. ನನ್ ಮೇಲೆ ನೂರ್ ಕೇಸ್ ಹಾಕೊಳ್ರಿ, ನನ್ನ ಕೇಸಿಗೆ ನಾವು ಬಂದಿಲ್ಲ.
ಸಾಹೇಬ್ರೆ, ಬಿಡ್ರಿ ಸಾಹೇಬ್ರೆ.
ನಿಮ್ಮ ನಿಮ್ಮ ಪುರಾಣ ಕೇಳಕ್ ಬಂದಿಲ್ಲ ನಾವು. ಕರೀರಿ.
ಇಲ್ಲಿ ಅ ಆ ಇ ಕಲಿಯಕ್ ಬಂದಿಲ್ಲ ನಾವು. ಅ ಆ ಇ ಕಲಿಯಕ್ ಬಂದಿಲ್ಲ. ಅವೆಲ್ಲ ನಾಟಕ ಬೇಡ, ಎಸ್ ಪಿ ಕರ್ಸಷ್ಟೇ.
ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ. ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ.
bjp ಕಾರ್ಯಕರ್ತರ ಆಕ್ರೋಶದ ಕಟ್ಟೆ ಇಂದು ಅಕ್ಷರಶಃ ಒಡೆದು ಹೋಗಿತ್ತು. ಇದಕ್ಕೆ ಕಾರಣವಾಗಿದ್ದು ಶಾಸಕ ಬಿಪಿ ಹರೀಶ್ ವಿರುದ್ಧ ದಾಖಲಾದ ಜಾತಿ ನಿಂದನೆ ಪ್ರಕರಣ. ಹೌದು, ಕಳೆದ ಕೆಲ ದಿನಗಳ ಹಿಂದೆ ಕಾಡಜ್ಜಿ ಗ್ರಾಮದಲ್ಲಿ ಕೃಷಿ ಇಲಾಖೆಗೆ ಸೇರಿದ ಜಾಗದಲ್ಲಿ ಅಕ್ರಮ ಮರಳು ಸಾಗಾಣಿಕೆ ಮಾಡಲಾಗುತ್ತಿದೆ ಎಂದು ಶಾಸಕ ಬಿಪಿ ಹರೀಶ್ ಪೊಲೀಸರು ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿದರಲ್ಲದೆ ಮಣ್ಣು ಸಾಗಾಣಿಕೆ ಮಾಡುತ್ತಿದ್ದ ಲಾರಿಗಳ ಫೋಟೋ ಕೂಡ ತೆಗೆದಿದ್ದಾರೆ.
ಈ ವೇಳೆ ಗ್ರಾಮಸ್ಥರು ಹಾಗೂ ಶಾಸಕ ಬಿಪಿ ಹರೀಶ್ ನಡುವೆ ವಾಗ್ವಾದ ನಡೆದಿದ್ದು, ಈ ವೇಳೆ ವ್ಯಕ್ತಿಯೊಬ್ಬರಿಗೆ ಶಾಸಕ ಬಿಪಿ ಹರೀಶ್ ಜಾತಿ ನಿಂದನೆ ಮಾಡಿದ್ದಾರೆಂದು ಶಾಸಕರ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದಾರೆ. ಇದು ಬಿಜೆಪಿ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸಚಿವ SSMallikarjun ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು. ಅಂಬೇಡ್ಕರ್ ವೃತ್ತದಿಂದ ಗ್ರಾಮಾಂತರ ಪೊಲೀಸ್ ಠಾಣೆಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಕೊನೆಗೆ ಠಾಣೆಗೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಈ ವೇಳೆ ಪೊಲೀಸರು ಪ್ರತಿಭಟನಾಕಾರರನ್ನ ತಡೆದರು. ಕೊನೆಗೆ ಶಾಸಕ ಬಿಪಿ ಹರೀಶ್, ಮಾಜಿ ಸಂಸದ ಸಿದ್ದೇಶ್ವರ್ ಸೇರಿದಂತೆ ಬಿಜೆಪಿ ನಾಯಕರು ಎಸ್ಪಿ ಸ್ಥಳಕ್ಕೆ ಆಗಮಿಸುವಂತೆ ಪಟ್ಟು ಹಿಡಿದರು.
ಪೊಲೀಸ್ ವರಿಷ್ಠಾಧಿಕಾರಿ ಬಂದ ಮೇಲೆ ಅವರಿಗೆ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ ಪಾರ್ಟಿ ವತಿಯಿಂದ ಮತ್ತು ಎಲ್ಲರೂ ಸೇರಿ ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ. ಎರಡು ಮೂರು ದಿವಸದಲ್ಲಿ ನಮ್ಗೆ ಗೊತ್ತಾಗ್ತದೆ ಯಾರು ಮಣ್ಣು ಹೊಡೆದರೆ ಅವ್ರ ಮೇಲೆ ಅಥವಾ ಯಾವ ಲಾರಿಗಳು ಓಡಾಡಿದ್ವೆ ಆ ಅವ್ರನ್ನ ಸೀಸ್ ಮಾಡಿ ಕಂಪ್ಲೇಂಟ್ ತೊಗೊಂಡು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ ಮಾಡಿ ಅಂತ ನ್ಯಾಯವಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮೇಲೆ ಎತ್ತಮ್ಮ ನೀನು
ಅದು ಬೋಗಸ್ಸು, ಅನಾಮಧೇಯ ಹೆಂಗೆ ಗೊತ್ತಾಗುತ್ತೆ?
ಕೊಟ್ಟಿಯಾರು
ಲಾರಿ ಇದ್ದು ಎಲ್ಲ ಇದ್ದು ಆಯಮ್ಮ ಫೋಟೋನ ನೋಡಿದ್ದಾರೆ, ಎಲ್ಲಾದರೂ ನೋಡಿದ್ದಾರೆ. ಹಂಗಂದ್ರೆ ಏನಂತ ಅರ್ಥ? ಅನಾಮಧೇಯ ಅಂತ ಅರ್ಥ. ಇವೆಲ್ಲ ಸುಮ್ಮನೆ ಸ್ಟೇಟ್ಮೆಂಟು, ಯಾರೋ ಹೇಳಿದ್ರು ಅಂತ ಕೇಳ್ಬಿಟ್ಟು ಹೇಳೋದಷ್ಟೇ.
ಕಂಪ್ಲೇಂಟ್
ಏನು ಮಾಡಿಲ್ಲ ಅವರು.
ತನಿಖೆ
ಹಾಕಿದ್ರೆ ಫೇಸ್ ಮಾಡೋಕೆ ತಯಾರಿದ್ವಿ. ನೂರು ಹಾಕಲಿ ನಾವು ಫೇಸ್ ಮಾಡ್ತೀವಿ.
ಕೃಷಿ ಇಲಾಖೆಯ ಅಧಿಕಾರಿಗಳು ಯಾರೋ ಕೃಷಿ ಇಲಾಖೆಗೆ ಸೇರಿದ ಜಾಗದಲ್ಲಿ ಮಣ್ಣು ಹೊಡೆದಿದ್ದಾರೆಂದು ದೂರು ನೀಡಿದ್ದಾರೆ. ಆದರೆ ನಾವು ಸ್ಥಳಕ್ಕೆ ಅಧಿಕಾರಿಗಳೊಂದಿಗೆ ಹೋಗಿ ಲಾರಿಗಳ ಫೋಟೋ, ವಿಡಿಯೋ ಕೊಟ್ಟರೂ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ದೂರು ನೀಡಿದರೂ ಪೊಲೀಸರು ಲಾರಿಗಳನ್ನು ಸೀಸ್ ಮಾಡಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಅಧಿಕಾರಿಗಳಿಗೆ ಸಾಕ್ಷಿ ಸಮೇತ ಹಿಡಿದುಕೊಟ್ಟರೂ ಪೊಲೀಸರು ಕ್ರಮ ಕೈಗೊಂಡಿಲ್ಲ ಎಂದು ಕಿಡಿಕಾರಿದರು. ನ್ಯಾಯ ಕೇಳಿದ್ದಕ್ಕೆ ಇದೀಗ ನನ್ನ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದೆ ಎಂದರು. ಕೊನೆಗೆ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಎಸ್ಪಿ ಉಮಾ ಪ್ರಶಾಂತ್ ಬಂದ ಮೇಲೆ ಇದೀಗ ಬಿಜೆಪಿ ನಾಯಕರು ಪ್ರತ್ಯೇಕ ದೂರು ನೀಡಿದ್ದು, ಪೊಲೀಸರು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದು, ಕಾದು ನೋಡೋಣ ಎಂದು ಶಾಸಕ ಬಿಪಿ ಹರೀಶ್ ಹೇಳಿದರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಎಸ್ಪಿ ಹೇಳಿದ್ದು ಹೀಗೆ.
ಎಸ್ ಪಿ ಅವರು ಬಂದಂಥ ಸಂದರ್ಭದಲ್ಲಿ ನಾನು ಎಸ್ ಪಿ ಅವರಿಗೆ ಹದಿನೈದು ದಿನದ ಕೆಳಗೆ ತಮಗೆ ಫೋನ್ ಮಾಡಿ ಸರ್ಕಾರಿ ಜಾಗದಲ್ಲಿ ಮಣ್ಣನ್ನು ಜಿಲ್ಲಾ ಸಚಿವರಂತ ಮಲ್ಲಿಕಾರ್ಜುನ ಅವರ ಜ ಜಮೀನಿಗೆ ಮಣ್ಣನ್ನು ಹೊಡಿತಾ ಇದ್ದಾರೆ ಅಂತ ತಮಗೆ ಕಂಪ್ಲೇಂಟ್ ಮಾಡಿದೆ. ಜಿಲ್ಲಾಧಿಕಾರಿಗಳಿಗೂ ನಾನು ಕಂಪ್ಲೇಂಟ್ ಮಾಡಿದೆ. ಆದಾಗ್ಯೂ ನೀವು ಯ- ನೀವು ನೀವಿಬ್ಬರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಮೊನ್ನೆ ದಿನ ಆ ಗ್ರಾಮದ ಯುವಕರು ಫೋನ್ ಮಾಡಿ ಮತ್ತೆ ಕೃಷಿ ಇಲಾಖೆಯ ಜಮೀನಿನಲ್ಲಿ ಮಣ್ಣು ಹೊಡಿತಾ ಇದ್ದಾರೆ ಮಲ್ಲಿಕಾರ್ಜುನ ಅವ್ರ ಕಡೆಯವರು ಅಂತ ಹೇಳಿದಾಗ ನಾನು ತಕ್ಷಣ ಅಲ್ಲಿಗೆ ಹೋದೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹೋಗೋದಕ್ಕಿಂತ ಮುಂಚೆ ನಿಮ್ಮ ಪೊಲೀಸ್ ಸ್ಟೇಷನ್ನಿನ ಸಬ್ ಇನ್ಸ್ಪೆಕ್ಟರ್ನ, ಅದೇ ರೀತಿ ಕೃಷಿ ಅಧಿಕಾರಿಯನ್ನು, ಆ ಜಾಗಕ್ಕೆ ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳನ್ನ ಕರೆದುಕೊಂಡೋಗಿ ಆ ಲಾರಿಗಳನ್ನೆಲ್ಲ ಹಿಡಿದು ಸಬ್ ಇನ್ಸ್ಪೆಕ್ಟ್ರ್ ವಶಕ್ಕೆ ಕೊಟ್ಟರೂ ಕೂಡ ನೀವು ಕೇಸ್ ಹಾಕಿಲ್ಲ ಅಂತ ಅಂದಾಗ ಇವ್ ಭಾಳ ಬೇಜಾರಾಗ್ತಕ್ಕಂಥದ್ದು.
ನಿಮ್ಗೆ ಇದುವರೆಗೆ ಹೇಳಿದಾರೆ, ಅದನ್ನ ಪುನಃ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಮೊನ್ನೆ ಏನು ಕಂಪ್ಲೇಂಟ್ ಆಗಿದೆ, ಅಗ್ರಿಕಲ್ಚರಲ್ ಅಧಿಕಾರಿಗಳು ಅದ್ರ ಬಗ್ಗೆ ತನಿಖೆ ಸರಿಯಾಗಿ ಆಗ್ಬೇಕಂತ ಅವ್ರು ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಆ ಕಾಡಜ್ಜಿ ಆ ಕಾಡಜ್ಜಿ ಗ್ರಾಮಕ್ಕೆ ಇದೇ ಸ್ಟೇಷನ್ನ ಪಿ ಎಸ್ ಐ ಅವರು ಹೋಗಿದ್ರು ಸ್ಥಳಕ್ಕೆ. ಆ ವೇಳೆನೇ ಅಕ್ರಮವಾಗಿ ಮರಳು ಸಾಗ್ತಾ ಇರೋದನ್ನು ತಡೆಯಲಾಗಿತ್ತು.
ಹೌದು, ಅದ್ರ ಬಗ್ಗೆ ಅಗ್ರಿಕಲ್ಚರಲ್ ಅಧಿಕಾರಿಗಳು
ಆದರೆ ಅದನ್ನ ಜಪ್ತಿ ಮಾಡಿಲ್ಲ ಅಂತೇಳಿ ಅವ್ರು ಆರೋಪ ಮಾಡ್ತಾ ಇದ್ದಾರೆ ಮೇಡಮ್.
ಅಗ್ರಿಕಲ್ಚರಲ್ ಅಧಿಕಾರಿಗಳು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಆಧಾರದ ಮೇಲೆ ತನಿಖೆ ಮಾಡ್ತಾ ಇದ್ದೀವಿ.
ಅಂದ್ರೆ ಯಾರ ಮೇಲೆ ಅಂತೇಳಿ ಕೊಟ್ಟಿಲ್ಲ ಮೇಡಮ್.
ಇಲ್ಲ, ಏನಿದೆ ಕಂಪ್ಲೇಂಟ್ ಅಲ್ಲಿ ಅದ್ರ
ಈಗ ಇವರು ಇವರು ಒಂದು ಸಪ್ರೇಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೇಡಮ್ ಈಗ.
ಅದ್ರಲ್ಲಿ ಕೊಟ್ಟಿದ್ದಾರೆ, ಅದ್ರಲ್ಲಿ ಏನೇನ್ ಆಗಿತ್ತು ಅವತ್ತು ಅಂತ ಹೇಳಿ ಅದನ್ನ ಅದ್ರ ಜೊತೆಗೆ ತಗೊಂಡಿದೀವಿ, ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ.
ನಾವು ಹದಿನೈದು ದಿನದ ಹಿಂದೆನೆ ಫೋನ್ ಮಾಡಿದ್ವಿ ಡಿಪಾರ್ಟ್ಮೆಂಟ್ನವ್ರಿಗೆ.
ಅದ್ರ ಬಗ್ಗೆ ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ಅದು ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಅದ್ರ ಬಗ್ಗೆ ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಇವಾಗ ದೂರು ಕೊಟ್ಟಿದ್ದಾರೆ, ಅದನ್ನ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀವಿ.
ಒಟ್ಟಿನಲ್ಲಿ davanagere ಯಲ್ಲಿ ಮಣ್ಣಿನ ಕದನ ಜೋರಾಗಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.